Hi hello ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೋಡಿ, ಗ್ಯಾಸ್ ಕಟ್ಟು ಸದ್ಯ ಈ ಥರ ನಿಮಗೆ ಮೆಸ್ಸಿ ಮೆಸ್ಸಿ ಅನ್ನಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಸ್ವಲ್ಪ ಲೈಟಾಗಿ ಮೆಸ್ಸಿ ಮೆಸ್ಸಿ ಆಗಿದೆ. ಇದನ್ನು ಕ್ಲೀನ್ ಮಾಡ್ಕೋಬೇಕು. ಇನ್ನು ಎರಡು ದಿನಕ್ಕಾಗುವಷ್ಟು ಸಾಂಬಾರು ಮಾಡಿಟ್ಟು ಹೋಗಿದ್ದೆ. ಸೊ ಹಂಗಾಗಿ ಎರಡು ದಿನ ರೈಸ್ ಮಾಡ್ಕೊಂಡು ನೈಟ್ ಬಂದು ಸಾಂಬಾರು ಕುದಿಸ್ಕೊಂಡು ಊಟ ಮಾಡಿದ್ದಾರೆ. ಅದಾದಮೇಲೆ ಪಾತ್ರೆ ಎಲ್ಲ ನೀಟಾಗಿ ವಾಶ್ ಮಾಡಿ ಎತ್ತಿಟ್ಬಿಟ್ಟಿದ್ದಾರೆ. ಆಮೇಲೆ ಅಮಾವಾಸ್ಯೆ ದಿನ ಪೂಜೆ ಮಾಡಿದ್ದಾರೆ. ನಾನು ಹೇಳಿರಲಿಲ್ಲ, ಬಟ್ ಯಾಕೋ ಮಾಡಿದ್ದಾರೆ. ನಾನು ಮಾಡ್ತಾರೋ ಇಲ್ವೋ ಅಂದ್ಕೊಂಡಿದ್ದೆ. ಸೊ ನಾನು ಅಂತೀನಿ ಅಷ್ಟೇ, ಬಟ್ ಅವ್ರ ಕೆಲಸ ಹಾಗೆ ಇರುತ್ತೆ. ದೊಡ್ಡ ಗಾಡಿ ಬರೇ ನಾನು ನಿಜವಾಗ್ಲೂ ಎಷ್ಟೋ ಸಾರಿ ಕುಂತಾಗಲೂ ಅದರಲ್ಲಿ ನಾನು ಯೋಚನೆ ಮಾಡಿದ್ದೀನಿ. ಬಟ್ ಬಟ್ ಅದನ್ನ ಕರ್ವಿಂಗ್ ಟರ್ನ್ ಕರ್ವಿಂಗ್ಗಳಲ್ಲಿ ಟರ್ನ್ ಮಾಡುವಾಗಲೂ ಕೂಡ ಎಷ್ಟು ಕಷ್ಟ ಇರುತ್ತೆ ಗೊತ್ತಾ ಯಪ್ಪ. ಸೊ ಹಂಗಾಗಿ ನಾನು ಅವರಿಗೆ ಜಾಸ್ತಿ ಏನೂ ಫೋರ್ಸ್ ಮಾಡೋಕ್ಕೆ ಹೋಗಲ್ಲ. ಸೊ ಅವ್ರಿಗೆ ಇಷ್ಟ ಬಂದರೆ ಮಾಡ್ತಾರೆ, ಇಲ್ಲಾಂದರೆ ಇಲ್ಲ ಅಂದ್ಕೊಂಡು ಹಾಗೆ ಸುಮ್ಮನೆ ಇರ್ತೀನಿ. ಯಾಕೋ ಪೂಜೆ ಮಾಡಿದ್ದಾರೆ, ಕೇಳಿದೆ ನಾನು ಅದು ನಿನ್ನೆ ನೈಟ್ ಬಂದಾಗ, ಪೂಜೆ ಮಾಡಿದ್ರೆ ಅಮಾವಾಸ್ಯೆ ದಿನ ಅಂತೇಳ್ಬಿಟ್ಟು ಹ್ಞೂ ಮಾಡಿದ್ದೆ ಅಂತಂದರು. ಹಾಗೆ ಟೂ ಡೇಸ್ ಟೀ ಮಾಡ್ಕೊಂಡು ಕುಡ್ದು ಇದನ್ನ ಮಾತ್ರ ಸಿಂಕಲ್ಲಿ ಹಾಕಿದ್ದಾರೆ. ತುಂಬ ಪಾತ್ರೆಗಳಿದ್ರೆ ತೊಳೆದಿಟ್ಬಿಡ್ತಾರೆ. ನೋಡಿ, ಎರಡು ದಿನ ಮಾಡ್ಕೊಂಡಿದ್ದಾರೆ. ಸೊ ಎರಡು ದಿನದ ಪಾತ್ರೆನೂ ಕೂಡ ಇದರಲ್ಲಿ ಹಾಗೆ ಬಿಟ್ಟಿದ್ದಾರೆ. ಸೊ ಇವಾಗ ಅದನ್ನು ವಾಶ್ ಮಾಡ್ಕೋಬೇಕು. ಕಸ ಗುಡಿಸ್ಕೊಂಡೆ, ನೆಲ ಒರೆಸ್ಕೊಂಡೆ. ಇವತ್ತು ಮಂಗಳವಾರ ಬೇರೆ ಆಗಿರೋದ್ರಿಂದ ನಾನು ಕೂಡ ಸ್ನಾನ ಎಲ್ಲ ಪೂಜೆ ಮುಗಿಸ್ಕೊಂಡು ಹೋಗಬೇಕು. ಅವರು ಸ್ನಾನಕ್ಕೆ ಹೋಗಿದ್ದಾರೆ. ಸೊ ಅವ್ರು ಸ್ನಾನದಿಂದ ಬಂದಮೇಲೆ ಸೊ ಅಷ್ಟರಲ್ಲೇ ಆ ಪಾತ್ರೆ ತೊಳ್ಕೊಂಡು ಅವ್ರಿಗೆ ಇನ್ನೊಂದು ಕಪ್ ಟೀ ಮಾಡಿಕೊಟ್ರೆ ಸೊ ಅವ್ರು ಟೀ ಕುಡಿದ್ಬಿಟ್ಟು ಹೊರಡ್ತಾರೆ. ಸೊ ಅವ್ರಿಗೆ ಟೀ ಮಾಡಿಕೊಟ್ಟು ಮತ್ತೆ ನನ್ನ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ರೀ ಬಾಯ್ ರೀ, ಓಯ್ ಬಾಯ್ ಬಾಯ್ ಮಾಡಲ್ಲ, ಬಾಯ್ ಮಾಡಿ ಫಸ್ಟ್ ನೀಟಾಗಿ ಕೈಯಿಂದ ಬಾಯ್.
ಹೀಗೆ ನಾನು ಸ್ವಲ್ಪ ನಮ್ಮ ಮನೆಯವ್ರನ್ನ ಗೋಳು ಹೊಯ್ಕೊಳ್ಳೋದೇ ಜಾಸ್ತಿ. ಸೊ ಅವ್ರನ್ನ ಗೋಳು ಹೊಯ್ಕೊಂಡು ಅವ್ರನ್ನ ಕಳಿಸಿದ್ದಾಯಿತು.
ಸೊ ಅವ್ರ ಕೆಲ್ಸಕ್ಕೆ ಹೊರಟಾಯಿತು. ಏನೋ ತೌಸಂಡ್ ಫೋರ್ ಹಂಡ್ರೆಡ್ ಇಟ್ಟು ಹೋಗಿದ್ದೀನಿ, ನೋಡು ಅಂತ ಹೇಳಿದ್ರು. ನೋಡಬೇಕು ಎಲ್ಲಿ ಇಟ್ಟಿರ್ತಾರೋ, ಇಟ್ಟಿರ್ತಾರೆ ಯಾವುದೋ ಬಾಕ್ಸ್ ಕೆಳಗಡೆ ಅಂತ ಹೇಳಿದರು. ನೋಡಬೇಕಷ್ಟೆ.
ಇಲ್ಲಿಟ್ಟು ಹೋಗಿದ್ದಾರೆ. ಸೊ ಇದೇನಕ್ಕೆ ಅಂತಂದರೆ ಇವಾಗ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಮಾಡಿಸ್ಬೇಕಲ್ವ. ಸೊ ಎಲ್ಲೂ ಕೂಡ ಕೈ ಬಿಸಿ ಇಲ್ಲದೆ ಡಾಕ್ಯುಮೆಂಟ್ಸ್ ರೆಡಿ ಆಗಲ್ಲ. ಸೊ ಏನಿಲ್ಲ ಅಂತಂದ್ರೂ ಇನ್ನೂರು ಮುನ್ನೂರು ನೂರು ಹೀಗೆ ಕೇಳೇ ಕೇಳ್ತಾರೆ. ಸೊ ಇವಾಗ ಅದು ಎರಡು ಮೂರು ಹತ್ರ ಹೋಗಬೇಕು, ಕೋರ್ಟ್ ಅಪ್ಡೇಟ್ ಆಗಬೇಕು, ತಹಸೀಲ್ದಾರ್ ಆಫೀಸ್ ಹತ್ರ ಹೋಗಬೇಕು, ನೋಡಬೇಕು ಅದೆಷ್ಟು ದಿನ ಆಗುತ್ತೋ ಗೊತ್ತಿಲ್ಲ. ನನ್ನ ಮಗನ ಮಾತ್ರ ಮಿನಿಮಮ್ ಒಂದು ವರ್ಷ ಆಗಿತ್ತು. ಒಂದು ವರ್ಷ ನಾನು ಸುಮ್ಮನೆ ಓಡಾಡ್ತಾನೇ ಇದ್ದೆ, ಬಟ್ ಅದಾಗಿರಲಿಲ್ಲ. ಇದಿನ್ನು ಎಷ್ಟು ದಿನ ಆಗುತ್ತೋ. ಇಲ್ಲಿ ಅಡ್ಮಿಷನ್ನಿಂದ ಲಾಸ್ಟ್ ಡೇಟ್ ಬಂದುಬಿಟ್ಟು ಮೇ ಫಿಫ್ಟೀನ್ ಕೊಟ್ಟಿದ್ದಾರೆ. ಸೊ ಅಷ್ಟರಲ್ಲೇ ಆದರೆ ತುಂಬ ಒಳ್ಳೆಯದು. ನೋಡೋಣ ಏನಾಗುತ್ತೋ. ಸದ್ಯ ಇಷ್ಟಿದೆ, ಇಷ್ಟು ಇಟ್ಕೊಂಡು ಹೋಗು ಅಂತ ಹೇಳಿದ್ದಾರೆ. ತೌಸಂಡ್ ಫೋರ್ ಹಂಡ್ರೆಡ್ ಇದೆ, ಅಷ್ಟಿದೆ, ಅಷ್ಟು ತೊಗೊಂಡೋಗಿರು. ಮತ್ತು ಬೇಕು ಅಂತಂದರೆ ಯಾರ್ದಾರ ಹತ್ರ ಅಂದರು ಇಸ್ಬಿಟ್ಟು ಫೋನ್ಪೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ಯಾಕೆಂದರೆ ಇವಾಗ ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತಿರೋದ್ರಿಂದ ಇನ್ನೂ ಪೇಮೆಂಟ್ ಆಗಿಲ್ಲ. ಸೊ ಇವಾಗ ಅದೆಂಥದ್ದು ಟಿ ಎಮ್ ಏನೋ ಹೇಳಿದ್ರು, ಅದು ಎಮ್ ಸೆಂಟ್ ಗಾಡಿ ಏನೋ ಅದಕ್ಕೂ ಹೋಗ್ತಿದ್ದೀನಿ ಅಂತ ಹೇಳಿದ್ರು. ಬಟ್ ಟಿಪ್ಪರ್ ಓಡಿಸ್ತಾ ಇಲ್ಲ, ಬೇರೆದೇ ಗಾಡಿ ಓಡಿಸ್ತಿದ್ದಾರೆ. ಅದಕ್ಕೆ ಮುಂಚೆ ಎಲ್ಲ ಹದಿನೆಂಟು ಸಾವಿರ ಇತ್ತು ಪೇಮೆಂಟು, ಇವಾಗ ಇಪ್ಪತ್ತು ಸಾವಿರ ಪೇಮೆಂಟು ವಿತ್ ಊಟ ಗೀಟ ಎಲ್ಲ ಅವರೇ ಕೊಡ್ತಾರೆ. ಬೆಳಗ್ಗೆ ಊಟ, ಮಧ್ಯಾಹ್ನದ ಊಟ, ಬೇಕು ಅಂದರೆ ನೈಟ್ ಕೂಡ ಊಟ ಮಾಡ್ಕೊಂಡು ಬರ್ಬೇಕು. ನಿನ್ನೆ ನನ್ನನ್ನು ಪಿಕಪ್ ಮಾಡ್ಕೊಂಡು ಬಂದಾಗ ಸೊ ಅವ್ರು ಊಟ ಮುಗಿಸ್ಕೊಂಡೇ ಬಂದಿದ್ದರು. ಸೊ ಫೋನ್ ಮಾಡಿದ್ದೆ, ಎಷ್ಟು ಗಂಟೆ ಆಗುತ್ತೆ, ಮಿನಿಮಮ್ ಒಂದು ಹತ್ತು ಗಂಟೆ ಆಗ್ಬೋದು ಅಂತ ಹೇಳಿದೆ. ಸೊ ಯಾಕೆ ಅಂತಂದರೆ ನನಗೆ ನಮ್ಮೂರಿಂದ ಬಸ್ ಸಿಕ್ಕಿರೋದೇ ಏಳುವರೆಗೆ. ಸೊ ಏಳುವರೆಗೆ ನಾನು ಅಲ್ಲಿಂದ ಬಿಟ್ಟರೆ ಇಲ್ಲಿಗೆ ಬರೋಕ್ಕೆ ಹತ್ತು ಗಂಟೆ ಆಗೇ ಆಗುತ್ತೆ. ಸೊ ಹಾಗಾಗಿ ಹತ್ತು ಗಂಟೆ ಆಗುತ್ತೆ ಅಂತ ಹೇಳಿದೆ. ಹಾಗಾಗಿ ಸೊ ಓಕೆ, ನಾನು ಹಂಗಿದ್ರೆ ಇಲ್ಲೇ ಇದ್ಬಿಟ್ಟು ಊಟ ಮುಗಿಸ್ಕೊಂಡೆ ನಿನ್ನನ್ನು ಪಿಕಪ್ ಮಾಡ್ತೀನಿ ಅಂತ ಹೇಳಿದರು. ಅಲ್ಲೇ ಇದ್ಕೊಂಡು ಊಟ ಮುಗಿಸ್ಕೊಂಡು ಬಂದರು. ಏನೋ ನಾನೇನು ಊಟ ಮಾಡಿರಲಿಲ್ಲ ಅಂತ ಹೇಳ್ಬಿಟ್ಟು ಮಧ್ಯಾಹ್ನನೂ ಕೂಡ ಊಟ ಮಾಡಿರಲಿಲ್ಲ. ಯಾಕೆಂದರೆ ಹೊಯ್ಯಪ್ಪಳ ಹಾಕ್ತಾ ಹಾಕ್ತಾ ಹಾಗೆ ಕೂತ್ಕೊಂಡ್ವಿ. ನಮಗೆ ಬೇಗ ಆಗಬೇಕಿತ್ತು, ವಾಪಸ್ ಊರಿಗೆ ಬರಲೇಬೇಕಿತ್ತು. ಸೊ ಅವಳು ಊರಿಗೆ ಹೋಗ್ತೀನಿ ಅಂತ ಹೇಳಿದ್ಲಕ್ಕ. ಸೊ ಹಂಗಾಗಿ ಮಾಡ್ಕೊಂಡ್ವಿ. ಬಟ್ ಅವಳು ಹೋಗಲಿಲ್ಲ, ಅವಳಿದ್ಲು. ಸೊ ನಾನು ಒಬ್ಬಳೇ ಬಂದಿದ್ದು. ನಂದು ಎಮರ್ಜೆನ್ಸಿ ಇತ್ತು, ಡಾಕ್ಯುಮೆಂಟ್ಸ್ ಎಲ್ಲ ಇಲ್ಲೇ ಮರ್ತು ಹೋಗಿದ್ದಾರೆ. ಏನೋ ಮದುಮಗಳನ್ನ ಬಿಟ್ಟು ಮದುವೆಗೆ ಹೋದರು ಅಂತಾರಲ್ವ, ಸೊ ಹಾಗೆ ನಾನು ಹೋಗಿರೋ ಕೆಲಸನೇ ನನ್ನ ಮಗಳದ್ದು ಬರ್ತ್ ಸರ್ಟಿಫಿಕೇಟಲ್ಲಿ ನೇಮ್ ಚೇಂಜ್ ಮಾಡಿಸ್ಬೇಕು ಅಂತ. ಬಟ್ ಅದೇ ಡಾಕ್ಯುಮೆಂಟ್ಸ್ನ ನಾನು ಇಲ್ಲೇ ಬಿಟ್ಟೋಗಿದ್ದೆ. ಹಾಗಾಗಿ ನಾನು ವಾಪಸ್ ಬಂದಿದ್ದು ಸಡನ್ನಾಗಿ. ಯಾಕೆ ನಾನು ದಾವಣಗೆರೆಗೆ ಬಂದೆ ಅನ್ನೋ ಕಾರಣ ಇದೆ. ಸೊ ಅದೇ ಡಾಕ್ಯುಮೆಂಟ್ಸ್ ಎಲ್ಲ ಇಲ್ಲೇ ಬಿಟ್ಟೋಗಿದ್ನಲ್ವ, ತೊಗೊಂಡು ಹೋಗೋಣ, ಮತ್ತು ನಾಳೆಯಿಂದ ಕೆಲಸ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಬಂದೆ. ಇನ್ನು ನಾನು ಹೋಗಿದ್ದೆ ಶುಕ್ರವಾರ, ಶನಿವಾರ ಭಾನುವಾರ ಅಂತೂ ರಜೆ ಇರುತ್ತೆ. ಇನ್ನು ನಿನ್ನೆ ಹಪ್ಪಳ ಎಲ್ಲ ಮಾಡಿದ್ವಿ, ಇವತ್ತು ಈ ಕೆಲಸ ಆಯಿತು. ಸೊ ನಾಳೆನೂ ಕೂಡ ರಜೆ, ಬಸವ ಜಯಂತಿ. ಸೊ ಹಂಗಾಗಿ ನಾಳೆನೂ ಕೂಡ ರಜೆ ಇರುತ್ತೆ. ಇನ್ನು ನನ್ನ ಕೆಲಸ ಒಂದನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಫಿಫ್ಟೀನ್ ಡೇಸಲ್ಲಿ ನನಗೆ ಬರ್ತ್ ಸರ್ಟಿಫಿಕೇಟ್ ರೆಡಿ ಆಗುತ್ತೆ ಅನ್ನೋದು ಡೌಟ್ ಇದೆ. ನೋಡೋಣ, ಇಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡು ಅಡ್ಮಿಷನ್ ಮಾಡಿಸೋದಕ್ಕೆ ಟ್ರೈ ಮಾಡ್ತೀನಿ. ಆ ನಂತರ ಬೇಕಿದ್ದರೆ ನಾನು ಬರ್ತ್ ಸರ್ಟಿಫಿಕೇಟ್ನ ಅವರಿಗೆ ತಂದು ಕೊಡೋದಕ್ಕೆ ತಂದು ಕೊಡೋದಕ್ಕೂ ಕೂಡ ಟ್ರೈ ಮಾಡ್ತೀನಿ. ಟ್ರೈ ಮಾಡ್ತೀನಿ ಅಲ್ಲ, ಮಾಡಲೇಬೇಕು. ನಾವು ಬರ್ತ್ ಸರ್ಟಿಫಿಕೇಟ್ ತಂದು ಕೊಡಲೇಬೇಕು, ಅದಿಲ್ಲಾಂದರೆ ಅಡ್ಮಿಷನ್ ನಡೆಯಲ್ಲ. ಸೊ ನೋಡಿ, ಇವಾಗ ಟೈಮ್ ಬಂದುಬಿಟ್ಟು ಏಯ್ಟ್ ತರ್ಟಿ ಮೀನ್ಸ್ ಏಯ್ಟ್ ಎಂಟು ಕಾಲಾಗಿದೆ. ಇವಾಗ ನನ್ನ ಕೆಲಸ ಏನು ಅಂತಂದರೆ ಸ್ನಾನ ಪೂಜೆ ಮಾಡಬೇಕು. ಇವತ್ತು ಮಂಗಳವಾರ ಬೇರೆ ಅಲ್ವಾ, ಹಾಗಾಗಿ ಸ್ನಾನ ಪೂಜೆ ಎಲ್ಲ ಮಾಡೋಣ. ಆಮೇಲೆ ನಮ್ಮ ಮನೆಯವರು ಹೂವಿನ ಗಿಡಗಳಿಗೆ ಯಾಕೋ ನೀರು ಹಾಕ್ತಿದ್ರು, ಈ ಸರಿ ನೀರೇ ಹಾಕಿಲ್ಲ. ಎಲೆ ಬಳ್ಳಿಗೂ ಸಹ ನೀರು ಹಾಕಿಲ್ಲ. ಅದು ಕೆಳಗಡೆ ಬಿದ್ದಿತ್ತು ಅಂತ ಹೇಳ್ಬಿಟ್ಟು ಎತ್ಬಿಟ್ಟು ಮೇಲೆ ಕಟ್ಟಿದೆ. ಅದರಲ್ಲಿ ಯಾರೋ ಎಲೆಗಳು ಕಾಣಿಸ್ತಾವಲ್ವಾ, ಸೊ ಕಿಟಕಿಯಿಂದ, ಹಾಗಾಗಿ ಎಲೆಗಳನ್ನೆಲ್ಲ ಕಿತ್ತಿದ್ದಾರೆ ನೋಡಿ. ಅಲ್ಲೆಲ್ಲ ಎಲೆಗಳಿತ್ತು, ಅದು ಕೆಳಗಡೆ ಬಿದ್ದೋಗಿತ್ತು. ನಾನು ಮೊನ್ನೆ ಊರಿಂದ ಬಂದಾಗ ಅದನ್ನೆಲ್ಲ ಎತ್ತಿ ಕಟ್ಟಿದ್ದೆ. ಅದು ಕಟ್ಟಿದ ತಕ್ಷಣ ಕಾಣಿಸಿದೆ, ಹಾಗಾಗಿ ಇಲ್ಲೆಲ್ಲ ಎಲೆಗಳನ್ನ ಕಿತ್ತಿದ್ದಾರೆ ನೋಡಿ. ಈ ಪ್ಲೇಸಲ್ಲಿ ಎಲೆಗಳನ್ನ ಕಿತ್ತಿದ್ದಾರೆ. ಇಲ್ಲಿ ಜನರ ಕಣ್ಣಿಗೆ ಏನೂ ಕಾಣೋ ಹಾಗಿಲ್ಲ, ಏನು ಕಾಣಿಸುತ್ತೋ ಅದು ಗೋವಿಂದ. ಹೊರಗಡೆ ನೀರು ಕಾಯಿಸೋಕೆ ಪಾತ್ರೆ ಇಟ್ಟಿದ್ವಿ, ಅದು ಸುಮಾರು ವರ್ಷ ಆದ್ರೂ ಕೂಡ ಅದಲ್ಲೇ ಇತ್ತು. ಬಟ್ ಅದನ್ನು ರೀಸೆಂಟಾಗಿ ಯಾರು ನೋಡ್ಕೊಂಡಿದ್ದು ಅದನ್ನು ಕೂಡ ತೊಗೊಂಡು ಹೋಗಿದ್ದಾರೆ. ಸೊ ನೀರು ಕಾಸೋದಕ್ಕೆ ಪಾತ್ರೆ ಇಲ್ಲ. ಅಮ್ಮ ಮನೇಲಿ ಹೇಳಿದ್ನಲ್ವ ಪಾತ್ರೆ ಖರೀದಿ ಮಾಡಿದೆ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಹಾಕಿದ್ದೆ. ಆವಾಗ ನಾನು ಕೂಡ ಕೆಲವೊಂದಿಷ್ಟು ಐಟಮ್ಸ್ಗಳನ್ನ ಖರೀದಿ ಮಾಡಿದ್ದೀನಿ. ಸೊ ನಾನೇನೇನೆಲ್ಲ ಐಟಮ್ಸ್ನ ಖರೀದಿ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಖಂಡಿತ ಇವಾಗ ಅಮ್ಮ ಮನೆಗೆ ಹೋದರೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ವಿಡಿಯೋ ಮಾಡ್ತೀನಿ. ಇವತ್ತು ಕೂಡ ಸ್ವಲ್ಪ ಅಕ್ಸೆಜಲ್ನ ಅಪ್ಲೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೇರ್ಸ್ ನೋಡಿ ಹೇಗಾಗಿದೆ ಅಂತ, ತುಂಬ ಬೇಜಾರಾಗ್ತಿದೆ. ಆಮೇಲೆ ಒಂದು ಹೇರ್ ಆಯಿಲ್ ಕೂಡ ಮಾಡ್ಕೋಬೇಕು ನಾನಿವಾಗ. ಅದಕ್ಕೆ ನಾನು ಸ್ವಲ್ಪ ಡಿಲೇ ಆಗ್ತಿದೆ, ಯಾಕೆಂತಂದರೆ ಇವಾಗ ನಾನು ಊರಿಂದ ಬಂದ ಮೇಲೇ ರೇಷನ್ ಎಲ್ಲ ತರಿಸ್ಬೇಕು ನೋಡಿ. ನಾವು ನೈಟ್ ಬೀಗ ತೆಗ್ದಿದ್ದು, ನಮ್ಮ ಮನೆಯವರು ಬೀಗ ಸಹಿತ ತೆಗ್ದಿಲ್ಲ, ಅವರೇ ತೆಗ್ದಿದ್ದಿದ್ದು, ಅದರಲ್ಲೇ ಬಿಟ್ಟಿದ್ದಾರೆ. ಸೊ ನಾನು ಹೇರ್ ಆಯಿಲ್ಗೆ ಹೇಳಿದ್ನಲ್ವ, ಸೊ ಐಟಮ್ಸ್ಗಳನ್ನ ತರಿಸ್ಬೇಕು ಕೆಲವೊಂದಿಷ್ಟು. ಮನೆಗೆ ರೇಷನ್ ಕೂಡ ತರಿಸಿಲ್ಲ ನಾನು, ಯಾಕೆ ಅಂತಂದರೆ ಊರಿಂದ ಬಂದಮೇಲೆ ತರಿಸೋಣ, ಕೆಲವೊಂದಿಷ್ಟು ಕಾಳು ಕಡಿಗಳಲ್ಲೆಲ್ಲ ಹುಳ ಆಗ್ಬಿಡುತ್ತೆ ಹಾಗಂತ ಹೇಳಿ ನಂದೇನು ಊರಲ್ಲಿ ಕೆಲಸ ಇದೆಯೋ ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಬಂದು ಆಮೇಲೆ ರೇಷನ್ ಎಲ್ಲ ತರಿಸೋಣ ಅಂತ ಅಂದ್ಕೊಂಡಿದ್ದೆ. ಸುಮ್ಮನೆ ಇವಾಗ ಏನೋ ಅಡುಗೆ ಮಾಡಲ್ಲ, ತರಿಸಿಟ್ರು ವೇಸ್ಟು ಅಂದ್ಕೊಂಡು ಆವಾಗಲೇ ನನಗೆ ಬೇಕಾಗಿರುವಂಥ ಹೇರ್ ಆಯಿಲ್ಗೆ ಬೇಕಾಗಿರುವಂಥ ಐಟಮ್ಸ್ಗಳ್ನು ಕೂಡ ತರಿಸ್ಕೊಂಡು ಹೇರ್ ಆಯಿಲ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಸ್ನೇಹಿತರೆ, ಇವಾಗ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಆ ನಂತರ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಸೊ ಸ್ನೇಹಿತರೆ, ಇವತ್ತಿನ ಪೂಜೆ ಇದು ಮಂಗಳವಾರ ಶುಕ್ರವಾರ. ನಾನು ಯಾವಾಗಲೂ ಹೇಳ್ತೀನಿ, ನನಗೆ ತುಂಬ ಅಂದರೆ ತುಂಬಾ ಸ್ಪೆಷಲ್ ಡೇ. ಆವತ್ತಿನ ದಿನ ನನಗೆ ಈ ಥರ ಜಾಸ್ತಿ ಹೂ ಸಿಕ್ಕರಂತೂ ಪೂಜೆ ಮಾಡೋದಕ್ಕೆ ಇನ್ನೂ ತುಂಬ ಖುಷಿ ಆಗುತ್ತೆ. ನಮ್ಮ ಮನೆ ಎದುರುಗಡೆ ಒಂದು ಗದ್ಗೆ ಇದೆ ಅಲ್ವಾ, ಸೊ ಅಲ್ಲಿ ಕೈ ತೋಟದ ಥರ ಮಾಡಿದ್ದಾರೆ, ಅಲ್ಲಿ ತುಂಬ ಹೂ ಸಿಕ್ಕಿರುತ್ತೆ ಅಂತ ಹೇಳ್ಬಿಟ್ಟು ಜಾಸ್ತಿ ಇದ್ದಾಗ ಅವ್ರು ನಮಗೆ ಕೊಡ್ತಾರೆ. ಅವಾಗ ಈ ಥರ ನಾನು ಖುಷಿ ಖುಷಿಯಿಂದ ಪೂಜೆ ಮಾಡ್ಕೊಳ್ತೀನಿ. ಸೊ ಪೂಜೆ ಮಾಡೋದಕ್ಕಿಂತ ಮುಂಚೆನೇ ಬಟ್ಟೆ ಎಲ್ಲ ನೆನೆಸಿಟ್ಕೊಂಡಿದ್ದೆ. ಸೊ ಬಟ್ಟೆ ವಾಶ್ ಮಾಡಬೇಕೀಗ.
ಸೊ ಸ್ನೇಹಿತರೆ, ಇವಾಗ ಸ್ನಾನ ಪೂಜೆ ಆಗ್ಬಿಟ್ಟು ಇನ್ನು ಬಟ್ಟೆ ವಾಶ್ ಮಾಡಬೇಕು. ಬಟ್ಟೆನ ನೆನೆಸಿಟ್ಟಿದ್ದೀನಿ. ನಮ್ಮ ಮನೆಯವ್ರು ನಾನು ಊರಿಗೆ ಹೋದ್ಮೇಲೆ ಮೂರು ಜೊತೆ ಬಟ್ಟೆ ಮೂರು ಜೊತೆ ಬಟ್ಟೆನ ಹಾಗೆ ಇಟ್ಟಿದ್ದಾರೆ. ಸೊ ಬಟ್ಟೆ ಎಲ್ಲ ವಾಶ್ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಏನೂ ರೆಡಿ ಮಾಡಲ್ಲ. ನಾನು ಕೇಳಿದೆ ಒಂದು ಎರಡು ದಿನಕ್ಕಾಗೋಷ್ಟು ಸಾಂಬಾರು ಮಾಡಿಡ್ಲಾ ಅಂತ ಹೇಳ್ಬಿಟ್ಟು, ಬಟ್ ಬೇಡ ಅಂದ್ರೆ ಅವರು, ಬೇಡ ನಾನು ಅಲ್ಲೇ ಊಟ ಮಾಡ್ಕೊಂಬರ್ತೀನಿ, ಸಾಂಬಾರೇನು ಬೇಡ ಅಂತ ಹೇಳಿದ್ರು. ಹಾಗಾಗಿ ಸಾಂಬಾರೇನು ಮಾಡಲ್ಲ, ಹಾಗೆ ಒಂದು ಸ್ವಲ್ಪ ಏನಾದರೂ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ತಿಂತೀನಿ. ಇಲ್ಲ ನನಗೊಬ್ಳಿಗೆ ಅಂತಂದರೆ ನಾನು ಹೊರಗಡೆ ಏನಾದರೂ ತಿನ್ಕೊಂಡ್ಬಿಟ್ಟು ಹೊರಡ್ತೀನಿ. ಸೊ ಬಟ್ಟೆ ವಾಶ್ ಮಾಡಿಬಿಡ್ತೀನಿ.
ಸ್ನೇಹಿತರೆ, ನಾನು ಹೇಳಿದೆ ನಮ್ಮನೆ ಮುಂದೆ ಏನಿಟ್ಟರು ಉಳಿಯೋದೇ ಇಲ್ಲ ಅಂತ ಹೇಳಿ. ಯಾಕೆ ಅಂತಂದರೆ ಈಗ ನಮ್ಮ ಏರಿಯಾಕ್ಕೆ ಯಾರೋ ಒಂದು ಹೊಸದಾಗಿ ಒಂದು ಫ್ಯಾಮಿಲಿ ಬಂದಿದ್ದೆ. ಮುಂಚೆ ಎಲ್ಲ ಈ ಥರ ಕಳ್ತನ ಆಗ್ತಾನೆ ಇರಲಿಲ್ಲ. ಬಟ್ ಅವ್ರು ಬಂದಮೇಲೆ ಮನೆ ಮುಂದೆ ಏನಿಟ್ರೂ ಹೋಗುತ್ತೆ. ನಮ್ಮ ಮನೆ ಮುಂದೆ ಅಂತಲ್ಲ, ಸುಮಾರು ಮನೆಗಳ ಮುಂದೆ ಆ ಥರನೇ ಹೋಗುತ್ತೆ. ಕಬ್ಬಣ ಆಗಿರ್ಬೋದು, ಪ್ಲಾಸ್ಟಿಕ್ ಐಟಮ್ಸ್ಗಳು, ಪಾತ್ರೆ, ಆ ಥರದ್ದೆಲ್ಲ ಹೋಗ್ಬಿಡುತ್ತೆ. ನಮ್ಮ ಮನೆಯವರು ಕೂಡ ಪೈಪ್ನ ಒಳಗಡೆ ಕಟ್ಟಿದ್ದಾರೆ, ಅದು ಕೂಡ ಎತ್ಕೊಂಡು ಹೋಗ್ಬಿಡ್ತಾರೆ ಅಂತ ಹೇಳಿ ನೀರು ಹಿಡಿಯೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಪೈಪ್ ಮಾಡ್ಕೊಂಡಿದ್ದೆ. ಆ ಪೈಪ್ನು ಎತ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಅದನ್ನು ಎತ್ತಿ ಕಟ್ಟಿದ್ರು. ಸೊ ಹಾಗಾಗಿ ನಾನು ಹಾಗೆ ಡೈರೆಕ್ಟಾಗಿ ಬಕೆಟಲ್ಲೇ ಹಿಡ್ಕೊಳ್ತಾ ಇದ್ದೀನಿ. ಹಾಗೆ ಗಿಡಗಳಿಗೆ ಯಾವುದಕ್ಕೂ ನಮ್ಮ ಮನೆಯವ್ರು ನೀರೇ ಹಾಕಿರಲಿಲ್ಲ, ಹಾಗಾಗಿ ಎಲ್ಲ ಗಿಡಗಳಿಗೂ ನೀರು ಹಾಕ್ಕೊಂಡೆ. ಸೊ ಆ ಕಡೆ ದಾಸವಾಳ ಗಿಡ ಆ ಥರದ್ದೆಲ್ಲ ಇತ್ತಲ್ವ, ಅದಕ್ಕೂ ಕೂಡ ನೀರು ಹಾಕ್ಕೊಂಡೆ. ಇನ್ನು ನಾನು ವೇಸ್ಟ್ ಟ್ಯಾಬ್ಲೆಟ್ಸ್ ಇರೋದಂದರೆ ಡೇಟ್ ಬಾರ್ ಆಗಿರುವಂಥ ಟ್ಯಾಬ್ಲೆಟ್ಸ್ಗಳಿರುತ್ತಲ್ವ, ಸೊ ಅದನ್ನು ಹಾಗೆ ನಾವು ಕಸದ ಬಕೆಟಿಗೆ ಹಾಕೋದಕ್ಕಿಂತ ಈ ಥರ ಹೂವಿನ ಗಿಡಗಳಿಗೆ ಹಾಕೋದ್ರಿಂದ ಹೂವಿನ ಗಿಡಗಳು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಬಾಡಿಗೆ ಮನೆಯಲ್ಲಿರೋ ನಾವೆಲ್ಲ ಜಾಸ್ತಿ ಪಾಟ್ಗಳಲ್ಲೇ ಗಿಡಗಳನ್ನ ಬೆಳೆಸ್ಕೊಳ್ತೀವಿ. ಸೊ ಅವುಗಳಿಗೆ ಮಣ್ಣಿನ ಅಂಶ ಜಾಸ್ತಿ ಸಿಗೋದಿಲ್ಲ, ಗೊಬ್ಬರದ ಅಂಶ ಈ ಥರದ್ದೆಲ್ಲ ಜಾಸ್ತಿ ಸಿಗೋಲ್ಲ. ಅದಕ್ಕೋಸ್ಕರ ನಾನು ವೇಸ್ಟ್ ಡೇಟ್ ಬಾರ್ ಆಗಿರುವಂಥ ಟ್ಯಾಬ್ಲೆಟ್ಸ್ಗಳಾಗಿರ್ಬೋದು, ತರಕಾರಿ ಹೆರಿದಿರುವಂಥ ಸಿಪ್ಪೆಗಳಾಗಿರ್ಬೋದು, ಆ ಥರದ್ಗಳನ್ನ ನಾನು ಹೂವಿನ ಗಿಡಗಳಿಗೆಲ್ಲ ಹಾಕ್ತಾ ಇರ್ತೀನಿ. ಇವಾಗ ನಾನು ಬ್ರಹ್ಮ ಕಮಲಕ್ಕೊಂದು ಮತ್ತು ಎಲೆ ಬಳ್ಳಿಗೊಂದು ಹಾಗೆ ಅಲೋವೆರಾದಕ್ಕೂ ಕೂಡ ಒಂದೊಂದು ಟ್ಯಾಬ್ಲೆಟ್ಸ್ ಅಂತ ಹಾಕ್ಕೊಂಡೆ. ನನಗೆ ಅಲೋವೆರಾ ಇರಲೇಬೇಕು, ಯಾಕೆ ಅಂತಂದರೆ ಮುಖದಲ್ಲಿ ಪಿಂಪಲ್ಸ್ ಆದರೆ ಅಲೋವೆರಾ ಯೂಸ್ ಮಾಡ್ತೀನಿ, ಮತ್ತು ಡ್ಯಾಂಡ್ರಫ್ ಡ್ಯಾಂಡ್ರಫ್ ಆದ್ರೂ ಕೂಡ ನಾನು ಅಲೋವೆರಾ ಯೂಸ್ ಮಾಡ್ತೀನಿ. ಸೊ ಹಾಗಾಗಿ ಅಲೋವೆರಾ ಬೆಳೆಸ್ತೀನಿ ನಾನು.
ಸೊ ಸ್ನೇಹಿತರೆ, ಇವಾಗ ಬಟ್ಟೆ ಎಲ್ಲ ವಾಶ್ ಮಾಡಿಕೊಂಡು ಇನ್ನೇನು ಊರಿಗೆ ಹೊರಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗೇ ಒಂದು ಮಿಶೋದಲ್ಲಿ ನಾನು ಒಂದು ಫೋನ್ ಕವರ್ನು ಕೂಡ ಆರ್ಡ್ರ್ ಮಾಡಿದ್ದೆ. ಇದು ಬಂದುಬಿಟ್ಟು ನಾವು ಯಾವುದು ಫೋನ್ ಹೊಡೆದಿರ್ತೀವೋ ಸೊ ಅದಕ್ಕೆ ಸೆಟ್ ಆಗೋ ಥರ ಕೊಟ್ಟಿರ್ತಾರೆ. ಬಟ್ ಇದು ನನ್ನ ಫೋನ್ಗೆ ತುಂಬ ಸಣ್ಣದಾಗ್ತಿದೆ, ಅಂದರೆ ತುಂಬ ಅಂದರೆ ತುಂಬಾ ಟೈಟ್ ಆಗ್ತಿದೆ. ಸೊ ಹಾಗಾಗಿ ಇದನ್ನೊಂದು ನಾನು ರಿಟರ್ನ್ ಮಾಡಬೇಕು. ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿತ್ತು, ಬಟ್ ತುಂಬ ಇಷ್ಟ ಆಗಿತ್ತು. ಬಟ್ ತುಂಬ ಅಂದರೆ ತುಂಬಾ ಟೈಟ್ ಆಗ್ತಿದೆ, ಆಗ್ತಾಯಿಲ್ಲ. ಇದು ಕೆಳಗಡೆ ಒಂದು ಕಾಲು ಇಂಚಷ್ಟು ಇದ್ರ ಒಳಗಡೆ ಹೋಗ್ತಾನೆ ಇಲ್ಲ. ಸೊ ಹಾಗಾಗಿ ಆಮೇಲೆ ಕೆಳಗಡೆ ಏನು ನಿಮಗೆ ಈ ಒಂದು ಓಪನ್ ಕಾಣಿಸ್ತದೆ. ಸೊ ಈ ಥರ ಓಪನು ಕೂಡ ನನ್ನ ಫೋನಲ್ಲಿ ಇಲ್ಲ, ಬಟ್ ಅದೇನೋ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ, ಅದು ಓಪನ್ ಕೂಡ ಆಗ್ತಿಲ್ಲ. ಕ್ವಾಲಿಟಿ ತುಂಬ ಚೆನ್ನಾಗಿತ್ತು. Two hundred seventy three rupees and seventy eight rupees ಇದಕ್ಕೆ ನಾನು ಬೈ ಮಾಡಿ ಕೊಟ್ಟಿದ್ದೆ. ಸೊ ಹಾಗಾಗಿ ಚೆನ್ನಾಗೇ ಇತ್ತು. ಸೊ ಒಳ್ಳೆ ಕ್ವಾಲಿಟಿದೇ ತೊಗೊಂಡಿದ್ದೆ, ಬಟ್ ಬರ್ತಿಲ್ಲ. ನೋಡೋಣ, ಯಾವುದಾದ್ರೂ ಫೋನ್ ಶಾಪಲ್ಲಿ ತೊಗೊಂಡ್ರಾಯ್ತು ಅಂದ್ಕೊಂಡು ಇದನ್ನು ನಾನು ರಿಟರ್ನ್ಗೆ ಹಾಕ್ಬಿಡ್ತೀನಿ. ಎಕ್ಸ್ಚೇಂಜ್ ಏನು ಹಾಕಲ್ಲ, ಯಾಕೆಂದರೆ ಮತ್ತೆ ನಾನು ಊರಲ್ಲೇ ಇರೋಲ್ಲ, ಪದೇ ಪದೇ ಅದೇ ಕೆಲಸ ಆಗಿಬಿಡುತ್ತೆ. ಹಾಗಾಗಿ ಇದನ್ನು ನಾನು ರಿಟರ್ನೇ ಹಾಕ್ಬಿಡ್ತೀನಿ. ಸೊ ಬೇಜಾರಾಗ್ತಿದೆ, ನಂದು ಓಲ್ಡು ತುಂಬ ಹಾಳಾಗೋಗಿತ್ತು ಅಂತ ತೊಗೊಂಡೆ, ಕಲರು ಕೂಡ ತುಂಬ ಇಷ್ಟ ಆಗಿತ್ತು, ಏನೂ ಮಾಡೋಕ್ಕಾಗಲ್ಲ. ಓಕೆ ಸ್ನೇಹಿತರೆ, ಸೊ ನಾವು ಊರಿಗೆ ಹೊರಡೋದಕ್ಕೆ ರೆಡಿ ಆಗ್ತೀನಿ. ಅಕ್ಕನ ಮಗನೂ ಕೂಡ ಬಂದ, ಇವನ್ನ ಇವತ್ತು ಕರ್ಕೊಂಡು ಹೋಗಬೇಕು.
ಸೊ ನಮ್ಮ ಅಕ್ಕನೂ ಕೂಡ ಇನ್ನೇನು ಕೆಲಸಕ್ಕೆ ಹೋಗೋ ಹತ್ತು ಟೈಮ್ ಹತ್ತಿರ ಬಂತು ಅಂತ ಹೇಳಿದ್ಲು. ಸೊ ಹಂಗಾಗಿ ಅವನ್ನ ಬೇರೆ ಕರ್ಕೊಂಡು ಹೋಗಬೇಕು. ಹೊರಟು ರೆಡಿ ಹಾಕ್ತೀನಿ, ಅವನು ಕೂಡ ರೆಡಿ ಆಗಬೇಕು. ಆಮೇಲೆ ಹೋಗ್ತಾ ಫೋನ್ ಹೋಗ್ತಾ ಮತ್ತೆ ಕನ್ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಇನ್ನು ಹೇಳ್ದಾಗೆ ಬ್ರೇಕ್ಫಾಸ್ಟ್ ಏನೂ ಮಾಡ್ಕೊಳ್ಳಿಲ್ಲ, ಹಾಗೆ ಅಕ್ಕ ಮನೆಗೂ ಕೂಡ ಹೋಗಲಿಲ್ಲ, ತುಂಬ ಟೈಮ್ ಆಗಿಬಿಡುತ್ತೆ ಅಂಥೇಳಿ. ಯಾಕೆಂದರೆ ಮಕ್ಕಳನ್ನ ಮಾತ್ರ ಬಿಟ್ಟು ಬಂದಿದ್ದೀನಿ. ನನ್ನ ಮಗ ಗೊತ್ತಲ್ವ, ಸಿಕ್ಕಾಪಟ್ಟೆ ತಲಹರಟೆ ಇದ್ದಾನೆ. ತಂಗಿ ಮಕ್ಕಳು ಬೇರೆ ಊರಿಂದ ಬಂದಿದ್ದಾರೆ, ಅಂದರೆ ತಂಗಿನೂ ಕೂಡ ಬಂದಿದ್ದಾಳೆ. ತಂಗಿ ಮಗ ರೀಸೆಂಟಾಗಿಯೂ ಕೂಡ ಊರಿಂದ ಬಂದ. ಎಲ್ಲರೂ ಸೇರಿದ್ರೆ ಸಿಕ್ಕಾಪಟ್ಟೆ ಜಗಳ ಮಾಡ್ತಾರೆ ಅಂತೇಳ್ಬಿಟ್ಟು ಬೆಳಗ್ಗೆ ಬೇಗ ಹೊರಡೋಣ ಅಂತ ಹೇಳ್ಬಿಟ್ಟು ಬಸ್ ಸ್ಟ್ಯಾಂಡಲ್ಲಿ ಬಂದುಬಿಟ್ಟು ಬಸ್ ಸ್ಟ್ಯಾಂಡಲ್ಲೇ ಇಡ್ಲಿ ವಡೆ ಎಲ್ಲ ತಿನ್ಕೊಂಡು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ನನ್ನ ಅಕ್ಕನ ಮಗನಿಗೆ ಹಾಫ್ ಟಿಕೆಟ್ ತೊಗೊಳ್ಳೋದೇ ಇಲ್ಲ, ಅವ್ನಿಗೆ ಹನ್ನೊಂದುವರೆ ವರ್ಷ ಅಂದರೆ ಯಾರೂ ನಂಬೋದಿಲ್ಲ. ಹಾಗಾಗಿ ಅವನದು ಆಧಾರ್ ಕಾರ್ಡ್ ತೋರಿಸ್ಬಿಟ್ಟೆ ನಾನು ಎಲ್ಲ ಕಡೆಗೂ ಅವ್ನಿಗೆ ಹಾಫ್ ಟಿಕೆಟ್ ಮಾಡಿಸ್ಕೊಂಡೆ ಬಂದೆ. ಸೊ ಬರ್ತಿದ್ದಾಗಲೇ ಅಕ್ಕ ಊರಿಗೆ ಹೋಗಿದ್ರು, ಬೆಳಗ್ಗೆನೇ ಹಪ್ಪಳ ಎಲ್ಲ ಒಣಗಿಸಿದ್ದಾರೆ. ನಾನು ಹೇಳಿದ್ನಲ್ವ, ಮಕ್ಕಳು ಸ್ವಲ್ಪ ಎತ್ತಿ ಆಡಿ ಮಾಡಿನೇ ಸ್ವಲ್ಪ ಹಪ್ಪಳ ಮುರಿದಿದೆ, ಒಂದು ಐದಾರು ಹಪ್ಪಳ ಮುರಿದಿತ್ತು ಅಷ್ಟೇ. ಮಿಕ್ಕಿದೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಒಣಗಿದೆ ಅಂತಂದರೆ ತುಂಬ ಚೆನ್ನಾಗಿ ಒಣಗಿದೆ. ಇನ್ನು ಈ ಒಣಗಿರೋ ಹಪ್ಪಳಗಳನ್ನೆಲ್ಲ ತೆಗೆದುಬಿಟ್ಟು Store ಮಾಡಬೇಕಲ್ವ. ಸೊ ನೋಡಿ, ನಾಲ್ಕು ದೊಡ್ಡ ಬುಟ್ಟಿಗಳಲ್ಲಿ ಒಂದು ನಾಲ್ಕು ಬುಟ್ಟಿಯಷ್ಟು ಹಪ್ಪಳ ಆಗಿದೆ. ಸೊ ಇವುಗಳನ್ನ Store ಮಾಡಬೇಕು ಅಂದರೆ ಒಂದು ದೊಡ್ಡ ಡ್ರಮ್ಮೇ ಬೇಕಾಗುತ್ತೆ. ಬಟ್ ಇವುಗಳನ್ನ ತುಂಬಾ ಸಿಂಪಲಾಗಿ ಒಂದು ಚಿಕ್ಕ ಬಾಕ್ಸಲ್ಲೂ ಕೂಡ ನಾವು Store ಮಾಡೋದು ಹೇಗೆ, ಆ ಮೆಥಡನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಏನಿಲ್ಲ, ಹಪ್ಪಳ ತುಂಬ ಚೆನ್ನಾಗಿ ಒಣಗಿರುತ್ತಲ್ವ, ಅದನ್ನು ಹವೆಯಲ್ಲಿ ನಾವು ಕಂದಿಸ್ಬೇಕು. ಕಂದಿಸೋದು ಅಂತ ಹೇಳಿ ಕರಿತೀವಿ. ಇಡ್ಲಿ ಪಾತ್ರೆ ಅಥವಾ ಒಂದು ಪಾತ್ರೆಗೆ ನೀವು ಮೇಲ್ಗಡೆ ಬಟ್ಟೆ ಕಟ್ಟನ್ನು ಕೂಡ ಅದನ್ನು ನೀವು ಮೆತ್ತಗೆ ಮಾಡ್ಬೋದು. ನಾನಿಲ್ಲಿ ಕಡುಬು ಮೇಕರ್ ಇತ್ತಲ್ವ, ಅದನ್ನೇ ತೊಗೊಂಡಿದ್ದೀನಿ. ಕಡುಬು ಮೇಕರ್ ಆದರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಹಿಡಿಯುತ್ತೆ, ಬೇಗ ಬೇಗ ಕೆಲಸ ಆಗಿಬಿಡುತ್ತೆ ಅಂಥೇಳಿ ತುಂಬ ಹಪ್ಪಳಗಳಿದೆ ನೋಡಿ. ಸೊ ಹಂಗಾಗಿ ನೋಡಿ ಪಾತ್ರೆಗಳಿಗೆ ಈ ಥರ ಹಪ್ಪಳಗಳನ್ನ ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಕೆಳಗಡೆ ನೀರಿರಬೇಕು. ಸೊ ಸಾರಿ, ಕೆಳಗಡೆ ನೀರು ಹಾಕ್ಕೊಂಡಿರ್ಬೇಕು ಸ್ವಲ್ಪ ಮಟ್ಟಿಗೆ. ಆಮೇಲೆ ಅದನ್ನು ಬಾಯಿ ಮುಚ್ಚಿಬಿಟ್ಬಿಟ್ಟು ಜಸ್ಟ್ ಒಂದು ಮೂರರಿಂದ ನಾಲ್ಕು ನಿಮಿಷ ಬಿಟ್ಟರೆ ಸಾಕು, ಮೆತ್ತಗಾಗ್ಬಿಟ್ಟಿರುತ್ತೆ. ಸೊ ಅದು ಬಿಸಿ ಇರುವಾಗಲೇ ಬೇಗ ಬೇಗ ತೆಗೆದ್ಬಿಟ್ಟು ಒಂದ್ರ ಮೇಲೆ ಒಂದು ಒತ್ತಿ ಒತ್ತಿ ಇಡ್ತಾ ಹೋದ್ವಿ. ಮೇಲ್ಗಡೆ ಒಂದು ಸ್ವಲ್ಪ ವೇಟ್ ಇಡಬೇಕಂದ್ರೆ ಮಣೆ ಆ ಥರದ್ದಿಟ್ಟಾಗ ಒಂದು ಅದನ್ನು ಒಂದು ಸ್ವಲ್ಪ ತಣ್ಣಗಾಗೋ ತನಕ ಬಿಟ್ಬಿಡಬೇಕು. ಅದು ತಣ್ಣಗಾಗೋದಕ್ಕೆ ಟೈಮ್ ಒಂದು ಹಾಫ್ ಡೇ ಹಿಡಿಯುತ್ತೆ. ಸೊ ಅಲ್ಲಿ ತನಕ ಬಿಟ್ಟು ನಾವು Store ಮಾಡಿದ್ರೆ ಅದು ಬುಗುಸ್ಟ್ ಆ ಥರ ಬರೋದಿಲ್ಲ. ಸೊ ಬಿಸಿ ಬಿಸಿ ಇರುವಾಗಲೇ Store ಮಾಡಿದ್ರೆ ಬುಗುಸ್ಟ್ ಬಂದ್ಬಿಡುತ್ತೆ. ಸೊ ನೋಡಿ, ಇದಿಷ್ಟು ಅಂತಂದರೆ ನಾನು ನಿಮಗೆ ತೋರಿಸ್ತೀನಿ. ಅದು ನಾಲ್ಕು ಸಟ್ಟಾಗೋ ಥರ ಇತ್ತು, ಸ್ವಲ್ಪ ಬಿಸಿ ಇರುತ್ತೆ. ಸೊ ಹಂಗಾಗಿ ಕೈ ಸುಡ್ತಾ ಇರುತ್ತೆ. ಸ್ವಲ್ಪ ನೋಡಿಕೊಂಡು ಬೇಗ ಬೇಗ ಅನ್ನೋ ಥರ ತೆಗೆದು ತೆಗೆದು ನಾವು ಮಾಡ್ಕೊಂಡ್ವಿ ಅಂತಂದರೆ ಬೇಗ ಆಗುತ್ತೆ. ಒಂದು ಮೂರು ಜನ ಇರಬೇಕು, ತುಂಬ ಬೇಗ ಆಗ್ಬಿಡುತ್ತೆ. ಸೊ ನಾವಿಬ್ಬರೇ ಇರೋದ್ರಿಂದ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ಅವ್ರು ಯಾರು ಅಂತಲೇ ಪರಿಚಯ ಮಾಡ್ಕೊಳ್ಳಿಲ್ಲ, ಅವ್ರು ನಮಗೆ ಅತ್ತೆ ಆಗಬೇಕು. ಸೊ ನನಗೆ ಅವ್ರು ತುಂಬ ಹೆಲ್ಪ್ ಮಾಡ್ತಿದ್ದಾರೆ. ನನಗೆ ಈ ಕನ್ಸೋದ್ರ ಬಗ್ಗೆ ಜಾಸ್ತಿ ಮಾಹಿತಿನೂ ಕೂಡ ಇರಲಿಲ್ಲ. ಅತ್ತೆ ನಾವು ಡ್ರಮ್ಮಲ್ಲಿ ತುಂಬ್ತೀವಿ ಅಂದಿದ್ದಕ್ಕೆ, ಏ ಬೇಡಪ್ಪ ನಾನು ಹೇಳ್ಕೊಡ್ತೀನಿ ಒಂದಿನ, ಆರಾಮ್ ನೀನು ಕಂದಿಸ್ಕೊಂಡು ಇಟ್ಕೊಂಬಿಡು ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಮನೆಗೆ ಬಂದಿದ್ದಾರೆ ಅತ್ತೆ. ಅದು ನಂಗೆ ತುಂಬ ಖುಷಿ ಆಯಿತು. ನೋಡಿ, ಈ ಥರ ಫೇಟ್ ಹಾಕ್ಬಿಟ್ಟಿಟ್ರೆ ಸಾಕು. ಈ ಥರದ್ದು ಇನ್ನೂ ಅಷ್ಟು ಹೊಯ್ಯಪ್ಪಳ ನಾವು ಕನ್ಸೋ ಅಷ್ಟರಲ್ಲಿ ಇನ್ನೊಂದು ಎರಡು ಸೆಟ್ ಅಂತೂ ಆಗ್ಬಿಡುತ್ತೆ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye.